ಕನ್ನಡದಲ್ಲಿ ಈ ವಾರ ಕೂಡ ನಾಲ್ಕು ಕನ್ನಡ ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಒಂದು ಗಣ, ಕಾಡು ಮಳೆ, ಆನಂತರ ಬೇಗೂರು ಕಾಲೋನಿ, ಆನಂತರ ಪಾರು ಪಾರ್ವತಿ, ನಾಲ್ಕು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಗಣ prajwaldevaraj ಅವರ ಅಭಿನಯಿಸಿದ ಸಿನ್ ಸಿನಿಮಾ. ಹಾಗಾಗಿ ಈ ವಾರ ಅವರಿಗೆ ಒಂದೊಳ್ಳೆ ವಾರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಬೇರೆ ಸ್ಟಾರ್ಗಳ ಸಿನಿಮಾ ಕೂಡ ಇಲ್ಲ. ಹಾಗಾಗಿ ಗಣ ಒಳ್ಳೆಯ ರೀತಿ, ಕತೆ ಒಳ್ಳೆಯ ರೀತಿ ಇದ್ದರೆ ಈ ವಾರ ಗಣ ಗೆಲ್ಲುವ ಎಲ್ಲ ಚಾನ್ಸಸ್ ಇದೆ ಅಂತಾರೆ ಜನ. ಆನಂತರ ಪಾರು ಪಾರ್ವತಿ ಸಿನಿಮಾ ದೀಪಿಕಾ ದಾಸ್ ಅವರು ಅಭಿನಯಿಸಿರುವ ಸಿನಿಮಾ. ದೀಪಿಕಾ ದಾಸ್ ಸೀರಿಯಲ್ ನಟಿ, ಬಿಗ್ ಬಾಸ್ ಸ್ಪರ್ಧಿ ಕೂಡ ಆಗಿದ್ದರು. ಅವರು ನಟಿಸಿರುವ ಸಿನಿಮಾ. ಆನಂತರ ಹೊಸಬರು ಅಭಿನಯಿಸಿರುವ ಕಾಡು ಮಳೆ ಸಿನಿಮಾ, ಇದು ಕೂಡ ಈ ವಾರ ಬಿಡುಗಡೆ ಆಗ್ತಾ ಇದೆ. ನಂತರ ಬೇಗೂರು ಕಾಲೋನಿ, ಇದರಲ್ಲಿ ರಾಜೀವ್ ಅವರು ನಟನೆ ಮಾಡಿದ್ದಾರೆ. ಉಸಿರೇ ಉಸಿರೇ ಸಿನಿಮಾ ಮಾಡಿದ್ರು. ಆನಂತರ ಬಿಗ್ ಬಾಸ್ಗೆ ಬಂದರು. ಆಮೇಲೆ ಸುದೀಪ್ ಅವ್ರ ಜೊತೆ ಕ್ರಿಕೆಟ್ ಆಡಿದರು. ಸುದೀಪ್ ಅವರ ಗ್ಯಾಂಗಲ್ಲಿ ಗುರುತಿಸಿಕೊಂಡ ನಟ ಅವರು ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹಾಗೆ ಬೇಗೂರು ಕಾಲೋನಿ ಕೂಡ ಅವರ ಸಿನಿಮಾ ಈ ವಾರ ಬಿಡುಗಡೆ ಆಗ್ತಾ ಇದೆ. ಒಟ್ಟು ಅಧಿಕೃತವಾಗಿ ನಾಲ್ಕು ಸಿನಿಮಾಗಳು ಬಿಡುಗಡೆ ಆಗ್ತಾ ಇದೆ. ಹಾಗೆ ನೋಡಿದರೆ ಕಾಲೋನಿ ಕಳೆದ ವಾರನೇ ಬಿಡುಗಡೆ ಆಗಬೇಕಿತ್ತು. ಇದು ಕೂಡ ಕೊನೆ ಕ್ಷಣದಲ್ಲಿ ಮುಂದಕ್ಕೆ ಹೋಗಿ ಈ ವಾರ ಬಿಡುಗಡೆ ಆಗ್ತಾ ಇದೆ. ನಾಲ್ಕು ಸಿನಿಮಾದಲ್ಲಿ ನೀವು ಯಾವ ಸಿನಿಮಾ ನೋಡ್ತೀರಾ ಅಥವಾ ನೋಡಿದ್ದೀರಾ ಎಂದು ಕಮೆಂಟ್ ಮಾಡಿ, ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಆದಷ್ಟು ಕನ್ನಡ ಸಿನಿಮಾಗಳನ್ನು ನೋಡಿ, ಕನ್ನಡ ಸಿನಿಮಾಗಳನ್ನು ಬೆಳೆಸಿ, ಅದ್ರ ಬಗ್ಗೆ ಚೆನ್ನಾಗಿದ್ದರೆ ಒಳ್ಳೆ ಕಮೆಂಟ್ ಹಾಕಿ. ಆದಷ್ಟು ಹೆಚ್ಚು ಪ್ರೇಕ್ಷಕರು ಸಿನಿಮಾ ನೋಡೋದಕ್ಕೆ ಒಂದು ಅವಕಾಶ ಸಿಕ್ಕಿದಂಗೆ ಆಗುತ್ತೆ. ಸಿನಿಮಾದ ಬಗ್ಗೆ ಒಳ್ಳೆ ಸಿನಿಮಾ ಇದ್ದರೆ ಅದನ್ನು ಪ್ರಚಾರ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾಗಿ ನೀವು ನೋಡಿದ ಈ ನಾಲ್ಕು ಸಿನಿಮಾದಲ್ಲಿ ಯಾವುದು ಚೆನ್ನಾಗಿತ್ತು, ಚೆನ್ನಾಗಿದ್ದರೆ ಅದ್ರ ಬಗ್ಗೆ ಖಂಡಿತ ಕಮೆಂಟ್ ಮಾಡಿ. ಇನ್ನಷ್ಟು ಜನ ಕನ್ನಡ ಸಿನಿಮಾ ನೋಡುವಂತಾಗಲಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.